ಎಲ್ಲ ಕಡೆಯೂ ನಡೆಯುವ ರಥೋತ್ಸವಗಳಲ್ಲಿ ಭಗವಂತನ ಉತ್ಸವ ಮೂರ್ತಿಗಳನ್ನು ರಥದಲ್ಲಿ ಕೂರಿಸುತ್ತಾರೆ. ಆದರೆ ಜಗನ್ನಾಥನ ರಥಯಾತ್ರೆಯ ವಿಶೇಷತೆ ಏನು? ಈ ವಿಷಯದ ಕುರಿತಾಗಿ ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಇನ್ನು ಕೆಲವೇ ದಿನಗಳಲ್ಲಿ ಶ್ರೀ Jagannath Puri ಧಾಮದಲ್ಲಿ ವಿಶ್ವವಿಖ್ಯಾತವಾದ ಜಗನ್ನಾಥ ರಥಯಾತ್ರೆಯು ನಡೆಯುತ್ತದೆ. ಜಗನ್ನಾಥನು ಕೇವಲ ಪುರಿಯ ಅಥವಾ ಒಡಿಯಾ ನಾಥನಲ್ಲ, ಬದಲಿಗೆ ಜಗನ್ನಾಥ ಅಂದರೆ ಜಗನ್ನಾಥನು ಇಡೀ ಜಗತ್ತಿಗೆ ನಾಥ, ತಂದೆಯಾಗಿದ್ದಾನೆ. ಹಿಂದೂಗಳಲ್ಲದವರಿಗೆ ಜಗನ್ನಾಥ ಮಂದಿರದ ಒಳಗಡೆ ಪ್ರವೇಶವಿಲ್ಲ. ಆದ್ದರಿಂದ ಎಲ್ಲ ಪತಿತಾತ್ಮರನ್ನು ಉದ್ಧರಿಸಲು, ತನ್ನ ಕೃಪೆಯನ್ನು ನೀಡಲು ಜಗನ್ನಾಥನು ತನ್ನ ಮಂದಿರದಿಂದ ಹೊರಗೆ ಬರುತ್ತಾನೆ ಮತ್ತು ರಥದಲ್ಲಿ ಕುಳಿತು ಎಲ್ಲರಿಗೂ ತನ್ನ ದರ್ಶನವನ್ನು ನೀಡುತ್ತಾನೆ. ಈ ರಥಯಾತ್ರೆಯಲ್ಲಿ ಎಲ್ಲ ಜನರು ಯಾವುದೇ ಮತಭೇದವಿಲ್ಲದೆ ಎಲ್ಲರೂ ಭಾಗವಹಿಸಬಹುದಾಗಿದೆ. ಸಾಮಾನ್ಯವಾಗಿ ಎಲ್ಲ ಕಡೆ ನಡೆಯುವ ರಥೋತ್ಸವಗಳಲ್ಲಿ ಭಗವಂತನ ಉತ್ಸವ ಮೂರ್ತಿಗಳನ್ನು ರಥದಲ್ಲಿ ಕೂರಿಸುತ್ತಾರೆ. ಆದರೆ ಜಗನ್ನಾಥನ ರಥಯಾತ್ರೆಯ ವಿಶೇಷವೇನೆಂದರೆ ಮಂದಿರದ ಒಳಗಡೆ ಗರ್ಭಗುಡಿಯಲ್ಲಿ ಇರುವ ಮೂಲ ಜಗನ್ನಾಥ ಬಲದೇವ ಸುಭದ್ರ ಸುದರ್ಶನರವರ ವಿಗ್ರಹಗಳನ್ನು ರಥಗಳಲ್ಲಿ ಕೂರಿಸುತ್ತಾರೆ. ಆದ್ದರಿಂದ ಮಂದಿರದ ಒಳಗಡೆ ಪ್ರವೇಶವಿಲ್ಲದವರೂ ಸಹ ರಥಯಾತ್ರೆಯ ಸಮಯದಲ್ಲಿ ಜಗನ್ನಾಥ ಬಲದೇವ ಸುಭದ್ರ ಸುದರ್ಶನ್ರವರ ಮೂಲ ವಿಗ್ರಹಗಳನ್ನು ದರ್ಶನ ಮಾಡಿ ಅವರ ಕೃಪೆಯನ್ನು ಪಡೆಯಬಹುದಾಗಿದೆ. Jagannath Puri ಯಲ್ಲಿ ಜಗನ್ನಾಥನ ರಥಯಾತ್ರೆಯು ಸಾವಿರಾರು ವರ್ಷಗಳ ಕಾಲದಿಂದಲೂ ನಡೆಯುತ್ತಾ ಇದೆ ಮತ್ತು ಪ್ರತಿ ವರ್ಷ ಲಕ್ಷ ಲಕ್ಷ ಜನರು ಈ ಮಹೋತ್ಸವದಲ್ಲಿ ಭಾಗವಹಿಸುತ್ತಾರೆ. ಕೊರೋನಾ ಸಮಯದಲ್ಲಿಯೂ ಸಹ ಈ ರಥಯಾತ್ರೆಯ ಮಹೋತ್ಸವವನ್ನು ನಿಲ್ಲಿಸಲಿಲ್ಲ. ಆಗ ಹೊರಗಿನ ಜನರಿಗೆ ಪುರಿಧಾಮದ ಒಳಗಡೆ ಪ್ರವೇಶವಿರಲಿಲ್ಲ. ಆದ್ದರಿಂದ ಅಲ್ಲಿನ ನಿವಾಸಿಗಳು ಜಗನ್ನಾಥ ರಥಯಾತ್ರೆಯ ಉತ್ಸವವನ್ನು ನಡೆಸಿದರು. ಈ ಚಿತ್ರದಲ್ಲಿ ನಾವು ನೋಡುತ್ತಿರುವುದು ಜಗನ್ನಾಥನ ಪಹಂಡಿ ಉತ್ಸವ. ಜಗನ್ನಾಥ ಬಲದೇವ ಸುಭದ್ರ ಸುದರ್ಶನ್ರವರ ವಿಗ್ರಹಗಳನ್ನು ಅಲ್ಲಿನ ಪಾಂಡಗಳು ಅಂದರೆ ಪೂಜಾರಿಗಳು ಈ ರೀತಿ ಪಹಂಡಿ ಉತ್ಸವದಲ್ಲಿ ಕರೆತಂದು ರಥಗಳಲ್ಲಿ ಕೂರಿಸುತ್ತಾರೆ.
ಮೊದಲಿಗೆ ಸುದರ್ಶನ ಚಕ್ರವನ್ನು ಕರೆತಂದು ಸುಭದ್ರೆಯ ರಥದಲ್ಲಿ ಕೂರಿಸುತ್ತಾರೆ. ನಂತರ ಸುಭದ್ರಾದೇವಿಯನ್ನು ರಥದಲ್ಲಿ ಕೂರಿಸುತ್ತಾರೆ. ನಂತರ ಬಲದೇವ, ಆ ನಂತರ ಜಗನ್ನಾಥನ ವಿಗ್ರಹಗಳನ್ನು ಕರೆತಂದು ರಥಗಳಲ್ಲಿ ಕೂರಿಸಲಾಗುತ್ತದೆ. ಶ್ರೀ ವಿಗ್ರಹಗಳನ್ನು ರಥಗಳಲ್ಲಿ ಕೂರಿಸಿದ ನಂತರ ಪರಂಪರೆಯ ಅನುಸಾರವಾಗಿ ಅಲ್ಲಿನ ರಾಜ ಅಥವಾ ಶಾಸನದ ಉಚ್ಚ ಅಧಿಕಾರಿಯು ಅತ್ಯಂತ ನಮ್ರತೆಯಿಂದ ರಥದ ಮಾರ್ಗವನ್ನು ಪೊರಕೆಯಿಂದ ಸ್ವಚ್ಛಗೊಳಿಸುತ್ತಾರೆ. ನಂತರ ಶಂಕುಗಳನ್ನು, ತುತ್ತೂರಿಗಳನ್ನು ಊದಲಾಗುತ್ತದೆ. ಜಾಗಟೆ, ನಗಾರಿ, ಡಮರುಗಳನ್ನು ಬಾರಿಸುತ್ತಾರೆ. ನಂತರ ರಥಗಳನ್ನು ಎಳೆಯಲಾಗುತ್ತದೆ. ಮೊದಲಿಗೆ ಬಲದೇವನ ರಥವನ್ನು, ನಂತರ ಸುಭದ್ರಾದೇವಿಯ ರಥವನ್ನು, ಆ ನಂತರ ಜಗನ್ನಾಥನ ರಥವನ್ನು ಎಳೆಯುತ್ತಾರೆ. ಇಲ್ಲಿ ನಾವು ನೋಡುತ್ತಿರುವುದು ಶ್ರೀ ಜಗನ್ನಾಥ ಮಂದಿರದ ಚಿತ್ರ. ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ರಥಯಾತ್ರೆಯು ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿಂದ ಸುಮಾರು 2.5-3 ಕಿಲೋಮೀಟರ್ ದೂರದಲ್ಲಿರುವ ಗುಂಡೀಚಾ ಮಂದಿರದಲ್ಲಿ ಅಂತ್ಯಗೊಳ್ಳುತ್ತದೆ. ಗುಂಡೀಚಾ ಮಂದಿರವು ಇಂದ್ರದ್ಯುಮ್ನ ಮಹಾರಾಜನ ನಿವಾಸವಾಗಿತ್ತು ಮತ್ತು ಗುಂಡೀಚಾ ದೇವಿಯು ಇಂದ್ರದ್ಯುಮ್ನ ರಾಜನ ಪತ್ನಿ. ಈ ಸ್ಥಳದಲ್ಲಿ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ವಿಗ್ರಹಗಳು ಪ್ರಕಟವಾಗಿದ್ದರಿಂದ ಈ ಗುಂಡೀಚಾ ಮಂದಿರವು ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ಜನ್ಮಸ್ಥಳವಾಗಿದೆ. ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ರವರ ವಿಗ್ರಹಗಳು ಹೇಗೆ ಪ್ರಕಟವಾದವು ಎಂಬುದನ್ನು ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿತ್ತು. ಈ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಮತ್ತು ಪ್ರತಿ ವರ್ಷವೂ ಜಗನ್ನಾಥ ಬಲದೇವ ಸುಭದ್ರಾ ಸುದರ್ಶನ್ ಅವರು ಶ್ರೀಮಂದಿರದಿಂದ ತಮ್ಮ ಜನ್ಮಸ್ಥಳವಾದ ಗುಂಡೀಚಾ ಮಂದಿರಕ್ಕೆ ಹೋಗಿ ಅಲ್ಲಿ ಒಂದು ವಾರದ ಕಾಲ ಇರುತ್ತಾರೆ. ಆ ನಂತರ ರಿಟರ್ನ್ ರಥಯಾತ್ರೆಯ ಉತ್ಸವದಲ್ಲಿ ಶ್ರೀಮಂದಿರಕ್ಕೆ ಹಿಂದಿರುಗುತ್ತಾರೆ. ಈ ವರ್ಷ Jagannath Puri ಯಲ್ಲಿ ಜಗನ್ನಾಥನ ರಥಯಾತ್ರೆಯು ಜುಲೈ 7ನೇ ತಾರೀಕು ನಡೆಯಲಿದೆ. ರಥಯಾತ್ರೆಯ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ಮತ್ತು ರಥಯಾತ್ರೆಯಲ್ಲಿ ಭಾಗವಹಿಸುವುದರಿಂದ ನಮಗೆ ಏನು ಲಾಭಗಳಿವೆ ಮುಂತಾದ ವಿಷಯಗಳನ್ನು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.